ಆಕ್ಚುಲಿ ದರ್ಶನ್ ಸರ್ ಹಿಂಗೆ ಸೆಟ್ ಅಲ್ಲಿ ಏನೋ ತಮಾಷೆ ವಿಷಯ ಇರಬೇಕು ಅವ್ರಿಗೆ ಯಾವ ಯಾರವರು ಕಾರ್ ಹಿಡ್ತಿರ್ತಾರೆ ಏನೋ ತಮಾಷೆ ಮಾಡಿರ್ತಾರೆ ಅಲ್ಲಿ ಏನಾಗ್ತಿತ್ತು ಅಂತಂದ್ರೆ ಇವ್ರದ್ದು ಒಂದು ಟೆನ್ ಡೇಸ್ ಪೋರ್ಷನ್ ಅಷ್ಟೇ ಇದೆ ಇವ್ರದ್ದು ವಿನೋದ್ ಪ್ರಭಾಕರ್ ಅವರ ಪೇರ್ ಮಾಡ್ತಿದ್ರು ಸೊ ಇವ್ರ ಪೋಷನ್ ಟೆನ್ ಡೇಸ್ ಇತ್ತು ಯೂಶುವಲ್ ಆಗಿ ದರ್ಶನ್ ಸರ್ ವಿನೋದ್ ಸರ್ ಎಲ್ಲ ಬಂದು ರೆಡಿಯಾಗಿ ಬರೋದಕ್ಕಿಂತ ಮುಂಚೆ ನಾವು ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಶೂಟ್ ಶುರು ಮಾಡಬೇಕು ಅನ್ನೋದಕ್ಕೆ ಇವ್ರನ್ನ ಹೇಳ್ತಿದ್ದಿಲ್ಲ ನೀವು ಬನ್ನಿ ಬೇಗ ರೆಡಿ ಇವರು ಅಷ್ಟು ಸಿನ್ಸಿಯರ್ ಆಗಿ ಬೆಳಗ್ಗೆ ಬೇಗ ರೆಡಿಯಾಗಿ ಬರೋದು ಸೊ ನಾನು ಶೂಟ್ ಮಾಡ್ಬೇಕಾದ್ರೆ ಅವಾಗ ದರ್ಶನ್ ಸರ್ ನೋಡೋದು ಏನಕ್ಕೆ ಇಷ್ಟು ಚೆನ್ನಾಗಿ ಪ್ರೇಮ್ ಇಟ್ಟಿದ್ಯಾ ನೀನು ಇವ್ರಿಗೆ ಮಾತ್ರ ಯಾಕೆ ಪ್ರೇಮಿ ನಮ್ಗೆಲ್ಲ ಯಾಕೆ ಚೆನ್ನಾಗಿ ತೋರ್ಸಲ್ಲ ನೀನು ಇಲ್ಲರು ರೆಗ್ಯುಲರ್ ಎಲ್ಲ ಹೆಂಗಿರ್ತೀರ ಅಷ್ಟೇ ಅಂತ ಹೇಳಿದ್ರು ಓಹ್ ಇಲ್ಲ ಇಲ್ಲ ಲೈವ್ ನೋಡ್ತಾ ಇದೆಯಾ ಇಲ್ಲಿ ಸೊ ಅಲ್ಲಿಂದ ಅವರು ಕಾಲಿಗೆ ಶುರು ಮಾಡಿದ್ರು ಸೆಟ್ ಅಲ್ಲಿ ಬೇಗಿಸ್ತಾ ಇದ್ರು ನಾನು ಸೆಟ್ ಯಾವ ತೋರಿಸ್ತಾ ನಮ್ಮಅಮ್ಮ ಬಂದ್ರು ಏನ್ ನಿಮ್ಗೆ ಓಕೆನಾ ಮಾಡ್ಕೊಡಲ ಅಂತ ಯಾರು ಸೊ ಒಂದು ಚೆಂದ ತಮಾಷೆ ತಮಾಷೆನೇ ಹೇಳ್ತೀನಿ ಅಷ್ಟೇ ಇತ್ತು ಒಂದು ಶೂಟ್ ಮುಗಿದ ಮೇಲೆ ಅದು ಬಿಟ್ಬಿಟ್ಟಿದ್ವಿ ಅದಾಗಿ ಒಂದು ಎಷ್ಟೋ ವರ್ಷ ಮೋಸ್ಟ್ಲಿ ಅದು ಆ ಸೆಟ್ಟಲ್ಲಿ ಅದು ಮಾತಾಡಿದಕ್ಕೆ ಅಲ್ಲಿಂದ ಸ್ಪ್ರೆಡ್ ಆಯ್ತಾವ ಗೊತ್ತಿಲ್ಲ ಸೋಲೋ ಹೇಳೋ ಪ್ರಕಾರ ಅದು ಆಲ್ಮೋಸ್ಟ್ ಎಲ್ಲ ಇವ್ರು ಯಾವ ಶೂಟಿಂಗ್ ಸೆಟ್ ಹೋದ್ರು ಅದೆಲ್ಲ ಕೇಳೋರಂತೆ ನೀವು ತರೋರು ಡೇಟ್ ಮಾಡ್ತಿದ್ದೆ ಹೇಗೆ ಅಂತ ನಮಗೆ ಪಕ್ಷ ಇರಲಿಲ್ಲ ಅವಾಗ ಸೊ ಅಲ್ಲಿಂದ ಒಂದು ಅದು ಆ ಥರ ಒಂದು ಫೋರ್ ಇಯರ್ಸ್ ಗ್ಯಾಪ್ ಆಗಿತ್ತು ನಾನು ಮತ್ತೆ ಕಾಟೇರ ಶುರು ಮಾಡಿದಾಗ ಇನ್ನು ಶೂಟಿಂಗ್ ಮಾಡಬೇಕು ಒಂದು ದಿವಸ ನನ್ನ ಸ್ನೇಹಿತರಲ್ಲಿ ಸುಧಾಕರ್ ಚಿಕ್ಕಣ್ಣ ಇವರೆಲ್ಲರೂ ಮತ್ತೆ ಯಾವಾಗ ಹೇಳೋರು ನನಗೆ ಇಲ್ಲ ಸೋಲಲ್ಲಿ ಚೆನ್ನಾಗಿ ಕಂಪೇರ್ ಆಗ್ತಾರೆ ನೀನ್ ಯಾಕೆ ಯೋಚನೆ ಮಾಡಲ್ಲ ಏ ಯಾಕೆ ನನಗೆ ಅದ್ರ ಬಗ್ಗೆ ಹೇಳ್ತೀನಿ ನನ್ನ ಸಿನಿಮಾ ನನ್ನ ದಿನ ಫೋಕಸ್ ಬೇರೆ ಅದು ಯಾಕೆ ಬಿಡ್ಬಿಡಿ ಅಂತ ಆಮೇಲೆ ನನಗೆ ಇವತ್ತಿನವರೆಗೂ ಬೇರೆ ಯಾರ ಬಗ್ಗೆ ನೋಡೋದು ಏನೇ ಕೇಳೋದು ಇಲ್ಲ ನನಗೆ ಸುಧಾಕರ್ ಅವ್ರು ಹೇಳೋದು ಏ ನನ್ನ ತಂಗಿ ಇದ್ದಂಗೆ ಒಳ್ಳೆಯವರಿಗೆ ಹೇಳೋದು ನಿಮ್ಗೂ ನಿನ್ನ ಬಗ್ಗೆ ನನಗೆ ಗೊತ್ತು ನೀವು ಒಳ್ಳೆ ಪ್ರೇರ್ ಮಾಡ್ತೀರಾ ನಾನು ಯಾಕೆ ಬಿಡಿ ನನ್ನ ನನಗೆ ಹಂಗೆ ಅವಾಯ್ಡ್ ನೋಡ್ಸ್ ಬರ್ತಾ ಇದ್ದಾರೆ ಕೊನೆಗೆ ಒಂದ್ ದಿವ್ಸ ಸೋನಲ್ ಅವರು ಫೋನ್ ಮಾಡ್ತಾರೆ ನನಗೆ ಆಗ್ಬಿಟ್ಟು ಸರ್ ಇದು ಗೊತ್ತ ವಿಷಯ ಎಲ್ಲ ಕಡೆ ನಾವಿಬ್ರು ಡೇಟ್ ಮಾಡ್ತಿದ್ದೀವಿ ಅಂತ ಹಿಂಗೆ ಮಾತಾಡ್ತೀವಿ ಸರ್ ನಾನು ನಾವು ಸೆಟ್ ಹೋದ್ರು ಮಾಡ್ತಿದ್ದಾರೆ ಸೊ ನಾಳೆ ನಿಮ್ಗೆ ಇದು ಬಂದ್ರೆ ನನ್ನ ಬಗ್ಗೆ ತಪ್ಪಿಸಿಕೊಗ್ ಸರ್ ಆ ಥರ ಮಾತಾಡಲ್ಲ ಅದು ಶುರು ಮಾಡೋದು ನಾನು ಒಂದು ಇಲ್ಲ ನನಗೂ ಗೊತ್ತಿಲ್ಲ ಹೋದಾಗಲೆಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ನಿಮಿಷ ಮಾತ್ರ ಹೇಗಿದ್ದಾರೆ ಬಿಡಿ ಆ ಥರ ಏನಿಲ್ಲ ಕನ್ಫ್ಯೂಡೆನ್ಸ್ ಏನಿಲ್ಲ ಅಂತ ಅವಾಗ ಮಾತಾಡ್ಬೇಕು ಇದು ತ್ರೀ ಫೋರ್ ಇಯರ್ಸ್ ಇನ್ನೂ ರಿಪೀಟೆಡ್ ರಿಪೀಟೆಡ್ ಆಗಿ ಬರ್ತಾನೆ ಇದು ಅಂತಂದ್ರೆ ಏನು ಇಸ್ ಇಟ್ ದಟ್ ಯೂನಿವರ್ಸ್ ಎಟ್ಸ್ ಟ್ರೈನ್ ಟು ಕನೆಕ್ಟ್ ಅರ್ಸ್ ಅಥವಾ ಒಂದು ನನಗೊಂದು ಅರೇಂಜ್ ಮ್ಯಾರೇಜ್ ಆಗಿ ಒಂದು ಪ್ರಪೋಸಲ್ ತರ ಥರ ಖಂಡಿತ ನಾನು ಕನ್ಸಿಡರ್ ಮಾಡ್ತಿದ್ದೆ ನಾನು ನನಗಿದ್ರೆ ಮಾತಾಡಿ ನೋಡೋಣ ಇದು ದಟ್ ಇಸ್ ಹ್ಯಾಪನಿಂಗ್ ದೆನ್ ಅಟ್ ಸ್ಟಾಪ್ ಅಂತ ಐ ಥಿಂಕ್ ಟ್ವೆಂಟಿ ತ್ರೀ ಜಾನ್ವರಿ ಫೆಬ್ರವರಿನಲ್ಲಿ ಅದು ಮಾತುಕತೆ ನಾವು ಜನರಲ್ಲಿ ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಒಂದು ಶುರುವಾಗಿದ್ದು ಫ್ರೆಂಡ್ಶಿಪ್ ಇನ್ನೊಂಚೂರು ಕ್ಲೋಸ್ ಆಗಿ ಮೂವ್ ಆಯಿತು ಅಲ್ಲಿಂದ ಹೋಗ್ತಾ ಹೋಗ್ತಾ ಒಂದು ಮೈಂಡ್ಸೆಟ್ ಅರ್ಥ ಮಾಡ್ಕೊಳಕ್ಕೆ ಶುರು ಮಾಡ್ತೀನಿ ನಾನು ನಾನು ಫಸ್ಟ್ ಹೇಳಿದ್ದು ಏನಿದ್ದು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನಾನೇ ತುಂಬ ಕಾಂಪ್ಲಿಕೇಟೆಡ್ ಇದ್ದೀನಿ ನೀನು ನಿಮಗೆ ತುಂಬ ಸಿಂಪಲ್ ಇದ್ದೆ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನನ್ನ ವರ್ಕ್ ಪ್ಯಾಟರ್ನು ನನ್ನ ಮೈಂಡ್ಸೆಟ್ಸು ಅನ್ನೋದು ಪಾಯಿಂಟ್ ಮೇಲೆ ಶುರುವಾಗಿದ್ದು ಅದು ಫಾರ್ ಫ್ಯೂ ಮಂತ್ಸ್ ಅದು ಟ್ರಾವೆಲ್ ಆಯಿತು ನಾನು ಶೂಟಿಂಗಲ್ಲೇ ಬಿಸಿ ಇದ್ದೆ ಸೊ ಯಾವಾಗ ತೋರಲ್ಲಿ ಮಾತಾಡೋದು ಈ ಥರನೇ ಆಗಿದ್ದು ಅಂದರೆ ಮೈಂಡ್ಸೆಟ್ ಅರ್ಥ ಮಾಡ್ಕೊಳ್ತಿದ್ದು ಏನು ನಾವು ಓದ್ತಿದ್ದೀನಿ ನನ್ನ ಫ್ಯೂಚರ್ ಏನು ನಾನು ಯೋಚನೆ ಮಾಡ್ತಾಯಿದ್ದೀನಿ ಅವರ ಫ್ಯೂಚರ್ ಅವ್ರೇನು ಪ್ಲಾನ್ ಮಾಡ್ತಿದ್ದಾರೆ ಫ್ಯಾಮಿಲೀಸ್ ಹೇಗಿದೆ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಬೋದು ಒನ್ ಪಾಯಿಂಟ್ ಆಫ್ ಟೈಮ್ ಇಸ್ ಆರ್ ಕನೆಕ್ಟಿಂಗ್ ಥಿಂಕಿಂಗ್ ಲೆವೆಲ್ ಸೇಮ್ ಇದೆ ಫ್ಯೂಚರ್ ಒಂದೇ ಥರ ನೋಡ್ತಾ ಇದ್ದೀವಿ ಒಂದು ಕನೆಕ್ಷನ್ ಇದೆ ಅನ್ನೋದು ಅಲ್ಲಿಂದ ಶುರು ಆಯಿತು ದೆನ್ ವಿ ಬೋತ್ ಅಗ್ರಿ ಟು ಈಚ್ ಅದರ್ ಬಟ್ ನಾನು ಚಿಕ್ಕ ಒಂದೇ ಒಂದು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ದಯವಿಟ್ಟು ನನಗೆ ಖಾತೆ ರಿಲೀಸ್ ಆಗೋ ತನಕ ನಾನು ಒಂಚೂರು ಟೈಮ್ ಕೊಡಿ ನನ್ನ ಹೋಲ್ ಫೋಕಸ್ ಆ ಸಿನಿಮಾ ಮೇಲಿದೆ ನನಗೆ ಚೆನ್ನಾಗಾಗಿದೆ ಇಲ್ಲಿವರೆಗೂ ದು ಟರ್ನಿಂಗ್ ಪಾಯಿಂಟ್ ಆಫ್ ಮೈ ಕೆರಿಯರ್ ಥರ ಫೀಲಿಂಗ್ ಅಲ್ಲಿದ್ದೀನಿ ಆ ಫಿಲಮ್ ಚೆನ್ನಾಗಾದರೆ ನನ್ನ ಲೈಫ್ನ ಒಂಥರ ಡಿಸೈನ್ ಮಾಡ್ಕೋತೀನಿ ನಾನು ಆ ಫಿಲಮ್ ಚೆನ್ನಾಗಿ ಆಗಲಿಲ್ಲ ಅಂದ್ರೆ ಇನ್ನೊಂಥರ ನ ಡಿಸೈನ್ ಮಾಡ್ಕೋತೀನಿ ನಾನು ಸೊ ನನ್ನ ಮ್ಯಾನೇಜ್ ಅನ್ನೋದು ಅದಾದ್ಮೇಲೆ ನಾನು ಒಂದು ಡಿಸಿಷನ್ ತಗೊತೀನಿ ಸ್ಟ್ರಾಂಗ್ ಆಗಿ ದೈವಿಗೆ ಎಲ್ಲರೂ ನನ್ನ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ಅಂದರೆ ಅವ್ರಿಗೆ ಅದು ಕೊಟ್ಕೊಂಡು ಆಯಿತು ಅಂತ ಮೊದಲೇ ಆ್ಯಕ್ಟಿಂಗ್ ಆಗಲ್ಲ ಅನ್ನೋದಿಲ್ಲ ಹಿಂಟ್ ಆಗುತ್ತೆ ಫ್ಯೂಚರ್ ಅಲ್ಲಿಂದ ನನ್ನದು ಅನ್ನೋದು ನನಗಿದಿತ್ತು ದೆನ್ ಅವಾಗ ಅಕ್ಟೋಬರ್ ರಿಲೀಸ್ ಆಗ್ಬೇಕಾಗಿತ್ತು ಪಿಕ್ಚರ್ ಸ್ವಲ್ಪ ಡಿಲೇ ಆಗಿ ಡಿಸೆಂಬರ್ ತನಕ ಸ್ಕಿರೆ ಸಂಪಚ ತುಂಬಾ ಚೆನ್ನಾಗಿ ಆಯ್ತು ದೆನ್ ಐ ಸೆಡ್ ಹೋಗಿ ದಿಸ್ ಇಸ್ ದ ಟೈಮ್ ಐ ಥಿಂಕ್ ಅಂದೆ ಮನೆಗೆ ಹೋಗ್ತಾ ಅಂದೆ ಅಲ್ಲಿಂದ ಅವರ ಮನೆಗೆ ಹೋಗಿ ಅವರ ಮನೆ ಮಾತಾಡಿದೆ ನಮ್ಮನೆ ವಿಷಯ ಅಂದ್ರೆ ಫ್ಯಾಮಿಲಿ ಸಕ್ರಿಮ ಆ ಅದೇ ಟೈಮ್ ಗೆ ದರ್ಶನ್ ಸರ್ಗುನ ಅಕ್ಷರ ಗೊತ್ತಾಗಿ ಅವರು ಅವರ ಹುಡುಗ ಮನೆಗೆ ಮಾತಾಡಿದರು ನಮ್ಮ ಮನೆಗೆ ಮಾತಾಡಿದೆ ಇದು ಈ ಆಲ್ಮೋಸ್ಟ್ ರೊಬರ್ಟಲೀಜಂ ಒಂದು ಒಂದು ನಾವು ಅದ್ಮೇಲೆ ಮಾತುಕತೆಯಾಗಿ ದೆನ್ ವಿ ಟುಕ್ ಇಟ್ ಫಾರ್ವರ್ಡ್ ಅಂದೆ ಅಲ್ಲಿಂದ ಈ ಮೊದಲು ಅಂತ ಬಂದಿದೆ